Hello guys, good morning, welcome.
ಬೆಲ್ಲಂ ಲಬಡಿ.
ಹಾ.
ಬೆಲ್ಲಂ ಲಬಡಿ.
ಒಳ್ಳೆ ಬ್ಯೂಟಿಫುಲ್ ಆಗಿರೋ ಹುಡುಗಿನ ತೋರಿಸ್ತೀನಿ ಬರ್ರಿ. ಇದೇನಿದು ಮಾರ್ಕು? ಮಾರ್ಕ್ ಏನದು? ಇಲ್ಲೇ ನಿನ್ ಮಾರ್ಕು? ಮಾರ್ಕ್ ಏನು ಹೇಳೋದು? ಏನು ತಗಸ್ಕೊಂಡಿದ್ಯಾ?
ಹ್ಮ್.
ಎಲ್ಲಿ?
ಶಶಿ ಅಣ್ಣೆಲ್ಲ ತಗ್ಸಿರೋದಪ್ಪು.
ಆ.
ಹೌದಾ? ನಾನು ತಗಲ್ಸಿದ್ನಾ?
ಆ.
Yeah, yeah, yeah. Yeah, yeah, yeah.
ಎಲ್ಲಿ?
ಇಲ್ಲಿ.
ಯಾವಾಗ?
ಮೊನ್ನೆ.
ಮೊನ್ನೆ ಏನು ಮಾಡಿದ್ದೆ ನಾನು?
ತಗಲ್ಸ್ದೆ.
ಮಾತೇ ಇಲ್ಲ.
ತಗಲ್ಸಿಲ್ಲ, ನೀನೇ ಎಲ್ಲ ತಗಲ್ಸ್ಕೊಂಡಿದ್ಯಾ?
ಇಲ್ಲ.
ಗಿಚ್ಕೊಂಡಾ?
ಹ್ಮ್.
ಎಲ್ಲಿ ಗಿಚ್ಕೊಂಡೆ?
ಸ್ಕೂಲಾಗ.
ಯಾರು ಗಿಚ್ಚಿದ್ದು? ನೀನೇ ಗಿಚ್ಕೊಂಡ, ಬೇರೆಯವ್ರು ಗಿಚ್ಚಿದ್ದ?
ನಾನು ನಾನು ಗಿಚ್ಕೊಂಡಿದ್ದು.
ನೀನೇ ಗಿಚ್ಕೊಂಡಿದ್ದಾ? ಏನಕ್ಕೆ ನೀನೇ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನಕ್ಕೆ ನೀನೇ ಗಿಚ್ಕೊಂಡಿದ್ದು?
ಆ ಕಾರ್ಯಕ್ಕಾಗಿ ಗಿಚ್ಕೊಂಡೆ.
ಹಾ. ಏನ್ ಆಟ ಆಡ್ತಿದ್ದೆ?
Ring a ring a Rosa.
Ring a ring a roses, pocket full of posies. Husha, pusha.
ಇಲ್ಲ ನಿಮ್ಮ ಸ್ಕೂಲ್ಗೆ?
ಬೇಡ.
No! No!
ಬರೋದು ಬೇಡ.
ಯಾಕೆ ಬೇಡ? ನಾನು ಬರ್ತೀನಿ.
ಬೇಡ.
ನಾನು ಬರ್ತೀನಿ.
ಬೇಡ.
ಯಾಕೆ ಬರಬಾರ್ದು?
ಬೇಡ.
ನಾನು ಬರ್ತೀನಿ ಮಗು.
ಹ್ಮ್ ಹ್ಮ್.
ಬರ್ತೀನಿ.
ಬೇಡ.
ಯಾಕೆ ಬೇಡ? ನಾನು ನಾನು ಒಳ್ಳೆಯವನಲ್ವಾ?
No!
ಆ, ನಾನು ಒಳ್ಳೆಯವನಲ್ವಾ? ನಾನು ಬರಬಾರ್ದಾ?
ಬರಬಾರ್ದು.
Emotional damage.
ಯಾಕೆ ಬರಬಾರ್ದು?
ಮ್ಯಾಮ್ ಮ್ಯಾಮ್ ಬೈತಾರೆ.
ಮ್ಯಾಮ್ ಏನು ಬೈಯಲ್ಲ, ನಾನು ಹೇಳ್ತೀನಿ ಮ್ಯಾಮ್ಗೆ, ಮ್ಯಾಮ್ ನಾನು ಬರ್ತೀನಿ ಅಂತ.
ಗೊತ್ತಿಲ್ಲ, ನಮ್ ನಮ್ ಕ್ಲಾಸ್ ನಿಂಕ.
ಅದೇ ನಾನು ಮಾತಾಡ್ತೀನಿ ಮ್ಯಾಮ್ನ, ಮ್ಯಾಮ್ ಇವಳ ಜೊತೆ ನಾನು ಬರ್ತೀನಿ ಸ್ಕೂಲ್ಗೆ ಅಂತ.
ಬೇಡ.
ಯಾಕೆ ಬೇಡ? ನಿನ್ನ ಜೊತೆ ಇರ್ತೀನಿ ನಡಿ, ನಿನ್ನ ಪಕ್ಕದಲ್ಲೇ ಕೂತ್ಕೊಂತೀನಿ ಕ್ಲಾಸಲ್ಲಿ, ನಿನ್ನ ಜೊತೆನೇ ಕ್ಲಾಸ್ ಕೇಳ್ತೀನಿ.
ಇಲ್ಲ, ಬೇಡ.
ಬರ್ತೀನಿ.
ಹ್ಮ್.
ಬರ್ತೀನಿ ನೋಡು.
ಬೇಡ.
ನನ್ ನನ್ ಟಿಫನ್ ತಿಂದಾ?
ಹ್ಮ್.
ನನಗೆ ಟಿಫನ್ನು
ಖಾಲಿ.
ಏನು ಕೊಡಲ್ಲ ನನಗೆ?
ಕೊಡಲ್ಲ.
ಯಾಕೆ ಕೊಡಲ್ಲ? ನಂಗೆ ಬೇಕು ಟಿಫನ್ನು.
ಮಧ್ಯಾಹ್ನ ತಿನ್ಬೇಕು ನಾನು.
ನೀನು ತಿನ್ನೋಕ್ಕೂ ನನ್ಗೆ ಕೊಡಲ್ಲ. ಇವಾಗ ನಾನು ಟಿಫನ್ ತಿಂದಿಲ್ಲ ಬೆಳಿಗ್ಗೆನೆ.
ತಿಂದಿದ್ಯಾ?
ಇಲ್ಲ, ತಿಂದಿಲ್ಲ.
ಮತ್ತೆ ಇವಾಗ ಯಾಕೆ ಲೇಟಾಗಿ ಬಂದಿದ್ದು?
ಬಸ್ ಲೇಟ್ ಆಯ್ತು ಅಷ್ಟೇ, ಅದಕ್ಕೆ ಲೇಟಾಗಿ ಬಂದೆ. ಟಿಫನ್ ತಿಂದಿರ ಬಂದಿದ್ದೀನಿ.
ಬಂದ್ ಟಿಫನ್ ತಿನ್ಬಿಟ್ಟು ಬಸ್ ಲೇಟಾಗಿ ಬಂತ.
ಹ್ಞೂ, ಇಲ್ಲ ಟಿಫನ್ ತಿಂದಿಲ್ಲ ನಾನು, ಬಸ್ಸೇ ಲೇಟಾಗಿ ಬಂತು.
ತಿಂದಿದ್ಯಾ ಬಸ್ಸಾಗ?
ಇಲ್ಲ, ನನ್ನ ಬಾಕ್ಸ್ ಕೂಡ ತಂದಿಲ್ಲ.
ಬಾಕ್ಸಲ್ಲಿ ಬಾಕ್ಸ್ ಬಸ್ಸಾಗ ತಿಂದಿದ್ಯಾ?
ಇಲ್ಲ, ಬಾಕ್ಸೇ ತಂದಿಲ್ಲ ಅಂದರೆ ಬಸ್ಸಾಗ ಹೆಂಗೆ ತಿನ್ಲಿ ನಾನು?
ತಿಂದ್ಯ ಬರವಾಗ?
ಇಲ್ಲ, ತಿಂದಿಲ್ಲ. ಇವಾಗ ನಿನ್ನ ಬಾಕ್ಸ್ ಕೊಡಲ್ಲ ನನಗೆ? ಕೊಡಲ್ಲ?
ಚಾನ್ಸೇ ಇಲ್ಲ, ನೋ ವೇ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಯಾ.
ನನ್ಗೊಂದು ಕಾಸು ಕೊಡು, ಕೊಡು. ಇವಾಗ ಕೊಡ್ತೀನಿ ಅಂದಿಲ್ಲ, ಕೊಡು ಒಂದು ಕಾಸು ನನಗೆ. ಹಾಂ ಕೊಡು. ಜೋಬಲ್ಲಿ ಇದೆಯಾ, ಬಿತ್ತಾಕೊಂಡಿದ್ಯಾ?
ಉಂಡೆಲ್ಲೇ.
ಜೋಬಲ್ಲಿಲ್ಲ.
ಏನಿಲ್ಲ.
ಕೊಡು.
ಮನೆಯಾಗಿ ಬಿಟ್ಟು ಬಂದಿದ್ದೀನಿ.
ಮನೆಯಾಗಿದ್ರೆ ನಿಂಗೆ ಸ್ಕೂಲಲ್ಲಿ ಹೆಂಗೆ ಅಮೌಂಟು? ಏನಾದರೂ ತಿಂಡಿ ತಗೋಬೇಕಂದ್ರೆ ಏನು ಮಾಡ್ತೀಯಾ?
ಇಲ್ಲ.
ಇದೇ ಜಾಬಲ್ಲಿ ತೆಗಿ ತೆಗಿ, ಇದೈತೆ ಜಾಬಲ್ಲಿ, ಜಾಬಲ್ಲಿದೆ ನಂಗೆ ಗೊತ್ತು, ಐತೆ ಜಾಬಲ್ಲಿ. ನೋಡು ನೋಡು, ಆಗ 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 ಕಾಣಿಸ್ತೈತೆ ಕಾಣಿಸ್ತೈತೆ ನಂಗೆ. ಜಾಬಲ್ಲಿ ನೋಡಾಗ ಬಚ್ಚಿಕೊಂಡಿದ್ಯಾ?
ಇಲ್ಲ.
ಐತೆ. ಓ, ಕರ್ಚಿಪ್ ತೆಗೆದ್ಬಿಡು, ಕಾಣಿಸುತ್ತೆ.
ಇಲ್ಲ.
ಐತೆ ನೋಡಮ್ಮ.
ಕೆಲ್ಸ.
ಹ್ಞೂ, ಕಾಯಿನ್ಗಳು ಟಕ್ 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 ಅಂದೈತೆ.
ಇಲ್ಲ, ಅದು ಒಂದೇ ಇರೋದು ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಇದೆ
ಇಲ್ಲ.
ಐತೆ.
ಇಲ್ಲ.
ನೀನು ಜಾಬಾಗ ಕರ್ಚಿಪ್ ತೆಗೆದ್ಬಿಡು, ಕರ್ಚಿಪ್ ತೆಗೆದ್ಬಿಟ್ಟು ಆಮೇಲೆ ನೋಡು,
ಕಾಣಿಸುತ್ತೆ
ಕಾಣಿಸುತ್ತೆ ನೋಡಮ್ಮ. ಇವಾಗ ನೋಡು, ಇವಾಗ ಈ ಕಡೆ ಕೈ ಇಕ್ಕು, ಈ ಕಡೆ ಕರ್ಚಿಪ್ ತೆಗೆದ್ಬಿಡು, ತೆಗಿ ಇರುತ್ತೆ.
ನನಗೆ ನೈಟಲ್ಲಿ ಬ್ಲಾಗ್ ಮಾಡೋದು, ಎಡಿಟಿಂಗ್ ಮಾಡೋದು ಎಲ್ಲ ನೆನಪೈತೆ. ನಿನ್ನೆ ಕ್ಲಾಸಲ್ಲಿ ಅಸೈನ್ಮೆಂಟ್ ಕೊಟ್ಟಿರೋದು ಅನ್ನೋದೇ ಮರ್ತೋಗಿದ್ದೀನಿ. ಇವ್ರು ಬಸ್ಸಲ್ಲೆಲ್ಲ ಕೂತ್ಕೊಂಡು ಬರ್ತಾರೆ, ನಾನು ಇನ್ನೂ ಬುಕ್ಕೇ ತಗೊಂಡಿಲ್ಲ.
ఛీ! నవ్వుతున్నావా? సిగ్గులేదురా నీకు?
ಹಾರ್ಡ್ ವರ್ಕರ್, ಡೆಡಿಕೇಶನ್ ಡೆಡಿಕೇಶನ್ ಹಿಂಗಿರುತ್ತೆ ನಮ್ಮ ಕ್ಲಾಸ್ ಅವ್ರದ್ದು. ಹಿಂಗೋ ಬೆಳಿಗ್ಗೆ ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಿಬಿಟ್ಟು ತೋರಿಸ್ಬಿಟ್ಟೆ. ಅರುಣ್, ಇಷ್ಟು ಸುಂದರವಾಗಿದೆಯಾ?
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಡಿ.
ಮಾಡಿ
ನೀನು ಹೇಳ ಅರುಣ್.
ಎಲ್ಲರೂ ಶೇರ್ ಮಾಡಿ, ಫಾಲೋ ಮಾಡಿ, ಆದರೆ ಸಬ್ಸ್ಕ್ರೈಬ್ ಮಾಡಬೇಡಿ.
ದುಶ್ಮನ್ ಕಹಾ ಅಂದ್ರೆ ನನ್ನ ಪಕ್ಕದಲ್ಲೇ ಹೈ.
చిచ్చి, మీరు సిగ్గుపడకండి, చచ్చిపోవాలనిపిస్తుంది.
ನಿಮ್ಮ ದುಶ್ಮನ್ ಎಲ್ಲೂ ಇರಲ್ಲ, ಇವ್ರ ರೂಪದಲ್ಲಿ ಪಕ್ಕದಲ್ಲೇ ಇರ್ತಾರೆ ಈ ಥರ.
The next day.
ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಅಶ್ವಮೇಧ ಬಸ್ಗೆ ಕರ್ನಾಟಕ ರಾಜ್ಯೋತ್ಸವ ಮಾಡಿದ್ದಾರೆ, ಫುಲ್ಲು ರೆಡಿ ಮಾಡಿದ್ದಾರೆ. ನಾಳೆ ನಮ್ಮ ಕಾಲೇಜಲ್ಲಿ ಫ್ರೆಶರ್ಸ್ ಪಾರ್ಟಿ ಇದೆ ಅಂತ ಪಾಪ ತುಂಬ ಬೆಳಿಗ್ಗೆಯಿಂದ ಎಷ್ಟು ಕಷ್ಟಪಟ್ಟವನು ನಮ್ಮ ಶಿವು, ಹೇಳಕ್ಕಾಗಲ್ಲ.
ನಾನೇಪ್ಪ ಮಾಡೇ ಇಲ್ಲ ಇವನು.
ಎಲ್ಲ ವರ್ಷಿದ್ದು ಅವನೇ, ಇಲ್ಲೆಲ್ಲ ವರ್ಷ ಅವನೇ.
ಬರೀ ಓಲೆ ಒಂದು, ಬರೀ ಓಲೆ ಒಂದು, ಮಾಡೋದೇ ಇಲ್ಲ ಅವನು.
ಮಾಡಬಾರ್ದು, ತಪ್ಸ್ಕೊತಾ ಇರಬೇಕು, ಮಾಡ್ದಂಗೆ ಇರಬೇಕು, ಮಾಡಬಾರ್ದು ಕೆಲಸಗಳು ಹಂಗೆ ಇರಬೇಕು.
ಅಂತ ಕೆಲಸ ಮಾಡಬಾರ್ದಲ್ಲಿ.
ಅದೆಲ್ಲ ನಾಲೆಡ್ಜ್ ಪೀಪಲ್ ಮಾಡೋದು. ನಿಮ್ಗೆ ಕೆಲಸ ಮಾಡ್ತಾ ಇರ್ತಾರೆ, ತಪ್ಸ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತೀನಿ. ಹಾಂ, ಹಿಂಗೆ ಹಿಂಗೆ ಹಿಂಗೆ, ಹಾಂ ಹಿಂಗೆ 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 ಹಾಕು.
ಆಯ್ತು ಮಿಕ್ಸಿಂಗು.
ಹಾಂ, ಏನೋ ಮಧು ಹಾಡೇ ಆಡ್ತಾ ಇದೆಯಾ? ಇನ್ನು ಸ್ವಲ್ಪ ಜೋರಾಗಿ ಆಡು.
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ.
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ.
ಇವನು ಕಾಲೇಜಲ್ಲಿ ಎಷ್ಟು ಉಸ್ಕೊಂತಾನೆ ಏನೋ, ಹುಡುಗಿರ್ ಕೈಲೆಲ್ಲ ಉಸ್ಕೊಂಡು ಹೋಗ್ತಾ ಇರ್ತಾನೆ ಒರೆಸ್ಕೊಂಡು. ಇಲ್ಲೇ ಆರು ಗಂಟೆ ಆಯಿತು ರೆಡಿ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡಿಕೊಂಡು. ನಾನು ಊರಿಗೆ ಹೋಗೋದು ಯಾವಾಗ ಇವತ್ತು? ಊರಿಗೆ ಹೋದಂಗೆ. ನಮ್ಮ ರೂಮುಗಳು ಹೊಳಿತಾವೆ ಪಳ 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 ಅಂತ. ಹಾಂ, ಇಲ್ಲೇ ಲೇಟ್ ಆಗೋಯ್ತು, ಇನ್ನೇನು ಇಲ್ಲೇ ಇರೋಣ ಅಂತ ಡಿಸೈಡ್ ಆಗೋಗಿದ್ದೀವಿ. ಹ್ಞೂ
ನಡೀತಾ ಐತೆ.
ಹ್ಞೂ
ಏನು ಏನೋ ಒಂದು ಹಂಗೆ ನಾವಿಬ್ರು.
ಹೆಂಗೆ ಯಾರು ಮಾಡೋದು? ಏನು?
ಇಬ್ರು ಸೇರ್ ಮಾಡೋಣ. ಕೋಆರ್ಡಿನೇಷನ್ ಕೋಆರ್ಡಿನೇಷನ್.
ಏನ್ ಮಾಡ್ತೀರ ಸೇರ್ಕೊಂಡು? What coordination ಏನು? ಏಯ್, ಕ್ಲಿಯರ್ ಆಗಿ ಹೇಳ್ರೋ.
ನಿಂಗೆ ಗೊತ್ತಾಗಲ್ಲ ಬಿಡ, ನಿನ್ ಚಿಕ್ಕ ಪಾಪು ಇನ್ನ, ನಿಂಗೆ ಗೊತ್ತಾಗಲ್ಲ, ಹೋಗ್.
ಮನೆಗೆ ಹೋಗ್ಲಿಲ್ಲ ಅಂತ ಏನೋ ಹುಡುಕ್ತಾ ಇದೀವಿ. ದೇವನಹಳ್ಳಿ ಎಲ್ಲ ರೌಂಡ್ಗಳಾಗ್ತಾ ಇದೀವಿ, ಸಿಗ್ತಾ ಇಲ್ಲ ಅದು. ನಮ್ಗೇನೋ ಬೇಕಿದೆ, ಅದು ಸಿಗ್ತಾ ಇಲ್ಲ. ಏನೇನೋ ಅನ್ಕೋಬೇಡಿ, ಚಿಕನ್ನು.
ಚಿಕನ್.
ನೀವು ಮತ್ತೆ ಏನೇನೋ ಅನ್ಕೋತೀರ, ನೈಟಲ್ಲಿ ಹುಡುಕ್ತಾ ಇದ್ದೀರಂತೆ. ಅದಲ್ಲಪ್ಪ, ಚಿಕನ್ನು. ಶ್ರವಣ್, ಎಲ್ಲಿಗೆ ಹೋಗ್ತಾ ಇದೀಯಾ ಇಷ್ಟೊತ್ತಿನಲ್ಲಿ? ಏಯ್, ಇವಾಗ ಕ್ಯಾಮ್ರಾ ಅಲ್ಲಿಗೆ ಎತ್ಕೊಂಡು ಹೋಗ್ತೀನಿ. ಪಕ್ಕ ಅವ್ನು ಕೂದ್ಲು ಹಿಂಗೆ ಹಿಂಗೆ ಅನ್ಕೊ ಅನ್ಕೊಂತಾನೆ, ನೋಡ್ಕೊಳ್ರಿ. ಎಲ್ಲ ಸಿಕ್ತು, ಒಂದೇ ಒಂದು ಮೇಯ್ನು ಅದು ಸಿಗ್ತಾ ಇಲ್ಲ ನಮಗೆ, ಅದನ್ನೇ ಹುಡುಕ್ತಾ ಇದೀವಿ. ಶ್ರವಣ, ಸಿಗೋಂಗೆ ಇಲ್ಲ, ಅದು ಸಿಗಲ್ಲ ಅಂದ್ರೆ ಆಗಲ್ಲ. ಹೆಂಗೋ ಆ ಸಿಗುತ್ತೆ, ಎಲ್ಲೋ ಹೋಗ್ಲಿ ಅದು, ನಮ್ಗೆ ಅದೇ ಬೇಕಾಗಿರೋದು ಮೈನು. ಸಿಗುತ್ತೆ, ನಿಜವಾಗ್ಲೂ ಸಿಗುತ್ತಾ?
Hundred percent sure.
ನೋಡೋಣ ಸಿಗುತ್ತೆ. ನಾವು ಕೊನೆಗೂ ಸಿಕ್ತು ಪರೋಟ ಪ್ಯಾಕೇಜ್. ಗಾಡಿ ಸೆಂಟ್ರಲ್ ಕೈಗೊಡ್ತು, ನಾನು ಎತ್ಕೊಂಡು ಹೋಗ್ತಾ ಇದೀನಿ, ಅವ್ರು ತಳ್ಕೊಂಡು ಹೋಗ್ತಾ ಅವ್ರೆ. ಬಾಯ್ಸ್ ಹೆಂಗೆ ಅಂದ್ರೆ ಅವತ್ತ ರೀಚಾರ್ಜ್ ಇಲ್ಲ, ಆದ್ರೂ ಬೈಕಿಗೆ ಪೆಟ್ರೋಲ್ ಮುನ್ನೂರ ಇಪ್ಪತ್ತು ರೂಪಾಯಿ ಹಾಕ್ಸವ್ನೆ. ಹಂಗೆ ಬಾಯ್ಸ್ಗೆ ಬೈಕ್ಸ್ ಅಂದ್ರೆ ಇಷ್ಟ ಜಾಸ್ತಿ, ಲವ್.
Like, share and subscribe.
ಅಷ್ಟೇ.